Hello everyone, welcome back to my channel Prakruthi Madesh vlog.
ಬಂತು.
Friends, ಇವತ್ತು ಸ್ಯಾಟರ್ಡೆ, ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಆಲ್ಮೋಸ್ಟ್ ಎಲ್ರದ್ದು ಸ್ಕೂಲ್ ಸ್ಟಾರ್ಟ್ ಆಲ್ರೆಡಿ ಆಗಿದೆ. ನನ್ನ ಮಗನಿಗೆ ಲಂಚ್ ಬಾಕ್ಸು ಸ್ವಲ್ಪ ಚೇಂಜ್ ಮಾಡಬೇಕಿತ್ತು. ಮತ್ತು ಇಂಜಿನಿಯರಿಂಗ್ ಆಫ್ ಇನ್ಸ್ಟಿಟ್ಯೂಟು ಮೈಸೂರಲ್ಲಿ ಸೇಲ್ ಹಾಕಿದ್ದಾರೆ, ಗ್ಲಾಸ್ ಐಟಮ್ಸು ಎಲ್ಲ ಥರ ಐಟಮ್ಸ್ ಇದೆಯಂತೆ. ಅದಕ್ಕೆ ಹೋಗೋಣ, ನೋಡೋಣ, ತೊಗೊಂಡು ಬರೋಣ ಅಂತ ಹೇಳಿ ರೆಡಿಯಾಗಿ ಇನ್ನೇನು ಹೊರಡಬೇಕು. ಅಷ್ಟೊತ್ತಿಗೆ ನೋಡಿ ಎಷ್ಟು ಜೋರ್ ಮಳೆ ಬರ್ತಾ ಇದೆ.
ಇವತ್ತು ಮಳೆ ಬಂತು, ಶಾಪಿಂಗ್ ಕ್ಲೋಸ್.
ಹೇಳಿದ್ಮೇಲೆ ಕರ್ಕೊಂಡು ಹೋಗ್ಬೇಕು ಶಾಪಿಂಗಿಗೆ.
ಇವತ್ತು ಮಳೆ ಬಂತು, ಮಳೆ ಬರ್ತಾ ಇದೆ, ಶಾಪಿಂಗ್ ಕ್ಯಾನ್ಸಲ್.
ಇದೆಲ್ಲ ಮೋಸ ಆಗುತ್ತೆ, ಅದೆಲ್ಲ ಮೋಸ ಆಗುತ್ತೆ.
ನನಗೆ ದುಡ್ಡು ಉಳೀತು. ಮಳೆ ನಿಲ್ಲೇ ಹೋಗೋಣ, ಆಯಿತು.
ನಿಲ್ಲತ್ತೆ, ಏನು ಅರ್ಧ ಗಂಟೆ ಬಂದರೆ ಹೆಚ್ಚು ಈ ಮಳೆ ನೋಡಿ.
10 ನಿಮಿಷ ಟೈಮ್ ಅಷ್ಟೇ ನಿನಗೆ ಮಳೆ ನಿಂತರೆ.
ಹ್ಞೂ, ಯಾಕೆ ಹೇಳಿ, ಎಷ್ಟಕ್ಕೆ ಶಾಪಿಂಗ್ ಮಾಡಿಸ್ತೀರಿ ಹೇಳಿ?
ನಿನ್ಗೆ ಎಷ್ಟು ಬೇಕಷ್ಟು.
ನಿಜ ಇದೇ ಮಾತು, ಸಾಕ್ಷಿ ಇದೆ ವಿಡಿಯೋದಲ್ಲಿ.
ಆಯಿತು.
ಹಾಂ,
ಏನು ಅಮ್ಮಮ್ಮ ಅಂದರೆ 3,000 ಮಾಡ್ತೀಯ, 4,000, 5,000 ಅಷ್ಟೇ.
ಅಷ್ಟೇನಾ? ಜಾಸ್ತಿ ಮಾಡಿಸ್ತೀನಿ ನಡೀರಿ. ಲಾಸ್ಟ್ ವೀಕು ಕಮ್ಮಿ ಆಗೋಗಿದೆ ಅಲ್ವಾ, ಅದಕ್ಕೆ ಲಾಸ್ಟ್ ವೀಕ್ ಒಂದು ಕಮ್ಮಿ ಆಯಿತು, ಅದಕ್ಕೆ ಈ ಸತಿ
ಹ್ಞೂ, ನಾನು ದುಡ್ಡು ಖರ್ಚು ಮಾಡ್ಸೋಕೆ ಅಂತ ತಾನೇ ನಾನು ಗಂಟು ಬಿದ್ದಿರೋದು.
ಹಂಗೆಲ್ಲ ಮಾತಾಡ್ಬಾರ್ದು ಗೊತ್ತಾ? ಏನು ಬರುತ್ತೆ?
ರೈನ್ಬೋ.
ರೈನ್ಬೋ ಯಾವಾಗ ಬರುತ್ತೆ? ರೈನ್ಬೋ ಹೇಗೆ ಹೇಳ್ತೀರಾ?
ಈಗ. ಯಾಕಂದ್ರೆ ಸನ್ ಬಂದಿದೆ, ಸನ್ ಜೊತೆ ರೈನ್ಬೋ ಬರ್ತದೆ.
ಇದು ಮೈಸೂರಲ್ಲಿ ಮಹಾರಾಣಿ ಕಾಲೇಜು ಎಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಯಾಕೆ ನಾನೀಗ ತೋರಿಸ್ತಾ ಇದ್ದೀನಿ ಅಂತಂದರೆ, ಮೈಸೂರಲ್ಲಿ ಎಲೆಕ್ಷನ್ ಬೂತ್ಗಳೆಲ್ಲ ತಂದು ಈಗ ಇಲ್ಲೇ ಇಟ್ಟಿದ್ದಾರೆ. ಮಿನಿಮಮ್ ಒಂದು ತಿಂಗಳಿಂದ ಪಾಪ ಪೊಲೀಸವ್ರಿಗೆ ಕಣ್ಣು ಕರೆಕ್ಟಾಗಿ ನಿದ್ದೆ ಇಲ್ಲ ಅನ್ನೋ ಥರ ಪಾಪ ಇಲ್ಲಿ ಯಾವ ಮಳೆ ಗಾಳಿ ಏನೇ ಬಂದರೂ ಅವ್ರು ಇಲ್ಲೇ ಇದ್ದಾರೆ.
ಈಗ ಇದು ಇವತ್ತು ಮಾಮೂಲಿ 7:30 7 ಗಂಟೆ ಸಾಯಂಕಾಲ ಬಂದಿದ್ದೆ.
ರಿಸಲ್ಟ್ ಹತ್ರ ಇರೋದ್ರಿಂದ ಪೊಲೀಸವರೆಲ್ಲ ಫುಲ್ಲು ಆಲ್ಮೋಸ್ಟ್ ಒಂದ್ ಮಂತಿಂದ ಇಲ್ಲೇ ಇದ್ದಾರೆ ಅಲ್ವಾ? ಒಂದ್ ಮಂತಿಂದ ಇಲ್ಲೇ ಫುಲ್ ಠಿಕಾಣಿ ಇದ್ದಾರೆ ಅವರು. ಪಾಪ ಯಾವ ಮಳೆ ಬಿಸಿಲು ಅಂದ್ರೂ ಪಾಪ
ಫ್ಯಾಮಿಲಿ ಗೀಮಿಲಿ ಎಲ್ಲ ಬಿಟ್ಟು.
ಎಲ್ಲ ಬಿಟ್ಟು ಪಾಪ ಕಾಯ್ತಾ ಇದ್ದಾರೆ. ಬೇಗ ರಿಸಲ್ಟ್ ಬಂದ್ರೆ ಪಾಪ ಅವ್ರಿಗೂ ಸ್ವಲ್ಪ ಖುಷಪ್ಪ ಅಂತ ಉಸಿರು ಬಿಡ್ತಾರೆ. ಹಾಗಾಗ್ಬಿಟ್ಟಿದೆ ಪಾಪ ಅವ್ರ ಪರಿಸ್ಥಿತಿ. ಬಟ್ ವೆದರ್ ಮಾತ್ರ ಸಖತ್ತಾಗಿದೆ. ಆಲ್ಮೋಸ್ಟ್ ಈಗ ಸಂಜೆ 4:15 ಅನ್ಸುತ್ತೆ ಟೈಮ್. ಈಗ 3 ಗಂಟೆಗೆ ಹೋಗೋಣ ಅಂತ ಅನ್ಕೊಂಡಿದ್ದು, ಬಟ್ ಮಳೆ ಇದ್ದಕ್ಕಿದ್ದಂಗೆ ಬಂದಿದ್ರಿಂದ 1 ಅವರ್ ಇಂದ ಚೆನ್ನಾಗ್ ಹೋಯ್ತು ಮಳೆ ಮೈಸೂರಲ್ಲಿ.
DC office ರೋಡಲ್ಲಿ ಸ್ಟ್ರೈಟ್ ಬಂದರೆ, ರೈಟ್ ರೋಡಲ್ಲಿ, ರೈಟ್ ಸೈಡಲ್ಲಿ ನಿಮಗೆ ಸಿಗುತ್ತೆ. ಅಪೋಸಿಟ್, ರೋಟ್ರಿ ಸ್ಕೂಲ್ ಆಪೋಸಿಟ್ ಬರುತ್ತೆ ಇದು. ನೋಡ್ತಿರ್ಬೋದು crockery sale. ನನಗಂತೂ ಈ ಥರ ಸೇಲ್ಗಳಿಗೆ ಹೋಗೋದು ಅಂತಂದರೆ ತುಂಬ ಇಷ್ಟ.
ಈ ಬಿಲ್ಡಿಂಗಲ್ಲಂತೂ ಅವಾಗವಾಗ ಯಾವುದಾದ್ರೂ ಸೇಲಂತೂ ಇದ್ದೇ ಇರುತ್ತೆ. ಈಗ ರೀಸೆಂಟಾಗಿ ಗೋ ಕಲರ್ಸ್ ಹಾಕಿದ್ರು ಸೇಲು. ನಾನು ಲಾಸ್ಟ್ ಟೈಮ್ ಬಂದಿದ್ದು, ಮತ್ತು ಇವಾಗ ಬರ್ತಾಯಿದ್ದೀನಿ. ಒಂದು 15 ಟು 20 ಡೇಸ್ ಆಯಿತು ನಾನು ಬಂದದಕ್ಕೆ. ಅದನ್ನೇ ಯಾವುದೇ ಥರದ ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಈಗ ನಿಮಗೂ ಕೂಡ ತೋರಿಸೋಣ. ಈಗ ಎಷ್ಟೊಂದು ಜನಕ್ಕೆ ಯೂಸ್ ಆಗುತ್ತೆ ಅಲ್ವಾ? ಮೈಸೂರಲ್ಲಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಯಾರ್ಯಾರು ಗೊತ್ತಿರಲ್ವೋ ಅವ್ರಿಗೆಲ್ಲ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ನಮ್ಗಳು ಗೊತ್ತಲ್ಲ, ಹೆಂಗಸ್ರುಗಳಿಗೆ ಏನೇನಿದೆ ಎಲ್ಲನೂ ನೋಡಬೇಕು ಅನ್ನೋದೊಂದು ಕ್ಯೂರಿಯಾಸಿಟಿ. ಏನೇನು ಬೇಕು ಮನೆಗೆ, ಬೇಕಾಗಿರೋದು ಬೇಡದಿರೋದೆಲ್ಲ ತೊಗೊಂಡಿರ್ತೀವಿ ಒಂದೊಂದು ಸರಿ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಸ್ಟ್ರಿಕ್ಟ್ ಆರ್ಡ್ರ್ ಮಾಡಿಬಿಟ್ಟಿದ್ರು, ಯಾವುದು ಬೇಕು, ಏನು ಅವಶ್ಯಕತೆ ಇದೆ ಅದನ್ನು ಮಾತ್ರ ತಗೋ, ನೀನು ಅನ್ನೆಸೆಸರಿ ಎಲ್ಲ ತೊಗೊಂಬೇಡ ಅಂತ ಹೇಳಿ. ಸರಿ ಅಂತ ಹೇಳಿ ನೋಡೋದಕ್ಕೆ ಹೊರಟ್ವಿ. ಸ್ಟಾರ್ಟಿಂಗ್ ಇಲ್ಲಿ ಗ್ಲಾಸ್ ಐಟಮ್ಗಳಿಟ್ಟಿದ್ರು, ಎಲ್ಲ ಚೆನ್ನಾಗಿತ್ತು ಮಾತ್ರ. ಗ್ಲಾಸ್ ಐಟಮ್ಸು ನಂಗೆ ಇಷ್ಟ ಆಯಿತು. ತೊಗೊಂಡ್ರೆ ಎಲ್ಲ 6 ಪೀಸಸ್ಸೇ ತೊಗೊಬೇಕು ಅಂತ ಇತ್ತು. ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿತ್ತು, ಮತ್ತು ವೆರೈಟೀಸ್ ಕೂಡ ಇತ್ತು ನಿಮಗೆ. ನನಗೆ ಗ್ಲಾಸಲ್ಲಿ ಪರ್ಟಿಕ್ಯುಲರಾಗಿ ದೊಡ್ಡ ಮಗ್ ಥರ ಬೇಕಿತ್ತು ವಿತ್ ಹ್ಯಾಂಡಲ್ ಇರೋದು. ಬಟ್ ಅದನ್ನು ಕೂಡ 6 ಪೀಸಸ್ಸು, ನಾವಿರೋರು 3 ಜನಕ್ಕೆ 6 ಪೀಸಸ್ ತೊಗೊಂಡ್ರೆ ಜಾಸ್ತಿ ಆಗುತ್ತೆ. ಆದಮೇಲೆ ನಾನು ಒಬ್ಬಳೇ ಯೂಸ್ ಮಾಡೋದು ಅದು ಮಗ್ ಥರ. ನನ್ನ ಮಗನಿಗೆ ಅವನಿಗೆ ಬೇರೆ ಥರ ಹುಡುಕ್ತಾ ಇದ್ದೀನಿ ನಾನು, ಬಟ್ ಅದು ಇಲ್ಲೂ ಕೂಡ ಸಿಗಲಿಲ್ಲ ನನಗೆ. ಇಲ್ಲೂ ಕೂಡ ನೋಡಿದೆ. ಇಲ್ಲಿ ನೋಡಿ, ನಾನು ನೋಡ್ತಿದ್ದೀನಲ್ಲ, ಈ ಥರ ಮಗ್ ಥರ ಬೇಕಿತ್ತು. ಬಟ್ ಅದು 6 ಪೀಸ್ ತುಂಬ ಜಾಸ್ತಿ ಆಗುತ್ತೆ ನಮಗೆ. ನಮ್ಮನೆಯವ್ರು ಬೇರೆ ಮುಂಚೆನೇ ಹೇಳ್ಬಿಟ್ಟಿದ್ರಲ್ಲ ನನ್ನ ಹಸ್ಬೆಂಡು, ನೀನು ಅನ್ನೆಸೆಸರಿ ಎಲ್ಲ ತೊಗೊಂಬೇಡ, ನೆಸೆಸರಿ ಇದ್ದರೆ ಮಾತ್ರ ತಗೋ ಅಂತ ಹೇಳಿ. ಆದ್ದರಿಂದ ಬೇಡ ಅಂತ ಹೇಳಿ ಒಂದಷ್ಟು ಐಟಮ್ಗಳನ್ನ ತೊಗೊತಾ ಇದ್ದೆ. ಅವರು ಕೇಳ್ತಾಯಿದ್ರು, ಯಾವ ಚಾನಲ್ ನಿಮ್ಮದು, ಏನು ಯೂಟ್ಯೂಬ್ಗಾ ಏನು ಅಂತ ಕೇಳ್ತಿದ್ರು. ಅವ್ರ ಜೊತೆನೂ ಕೂಡ ಮಾತಾಡಿಕೊಂಡು ನನಗೇನೇನು ಬೇಕೋ ಒಂದಷ್ಟು ಚಿಕ್ಕ ಪುಟ್ಟ ಐಟಮ್ಗಳನ್ನ ತೊಗೊಂಡೆ. ಇನ್ನೊಂದು ಏನಂದರೆ ನಂಗೆ ಇಲ್ಲಿ ಇಷ್ಟ ಆಗಿದ್ದು ಆ ಪ್ಲೇಟ್ಗಳು ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ನಿಮಗೆ. ಆಮೇಲೆ ಇಲ್ಲಿ ಮಿಲ್ಟನ್ ಕಂಪ್ನಿದು ಅಷ್ಟೇ ನಿಮಗೆ 50% ಡಿಸ್ಕೌಂಟ್ ಹಾಕಿದ್ದಾನೆ ಸೆರಾಮಿಕ್ ಪ್ಲೇಟ್ಗಳೆಲ್ಲನೂ. ಮಿಲ್ಟನ್ ಕಂಪ್ನಿದಂತ ಅಲ್ಲಿ ಮೆನ್ಷನ್ ಕೂಡ ಆಗಿದೆ, ಏನು ಭಯ ಅಂತ ಏನಿಲ್ಲ. ಅದೊಂದು ಇಷ್ಟ ಆಯಿತು ನನಗೆ, ಸೆರಾಮಿಕ್ ಪ್ಲೇಟ್ಗಳು ಇಷ್ಟ ಆಯಿತು ನನಗೆ.
ಆಮೇಲೆ ಇಲ್ಲಿ ನಿಮಗೆ ಕೆಜಿಗೆ ತೂಕ ಹಾಕಿ ಕೊಡ್ತಿದ್ರು ಇನ್ನೊಂದು ಸೈಡು. ಇದು ತುಂಬ ಕ್ವಾಲಿಟಿ ಇರೋದು, ಅದು ಸ್ವಲ್ಪ ಕ್ವಾಲಿಟಿ ಕಮ್ಮಿ ಇದೆ. ಇದು ತುಂಬ ವೆಯ್ಟ್ ಇತ್ತು, ತುಂಬ ಚೆನ್ನಾಗಿತ್ತು. ಇನ್ನೊಂದು ಕಡೆ ಕ್ವಾಲಿಟಿ ಒಂದು ಸ್ವಲ್ಪ ಕಮ್ಮಿ ಇದೆ ಇದಕ್ಕಿಂತ ಅನ್ನಿಸ್ತು. ಬಟ್ ಅದು ಕೆಜಿಗಟ್ಟಲೆ, ನೀವು ಎಷ್ಟಾದರೂ ತೊಗೊಳ್ಳಿ, ಕೆಜಿಗೆ ಎಷ್ಟು 300 399 ಅಥವಾ 299 ಏನೋ ನೋಡಿದ್ನಪ್ಪ, ಮರ್ತೇ ಹೋಯ್ತು ನೋಡಿ ಆಗಲೇ ನನಗೆ. ನನ್ನ ಮಗನಿಗೆ ಮಿಲ್ಕ್ ಶೇಕ್ಗಳು ಕುಡಿಯೋಕ್ಕೆ ಒಂದು ಗ್ಲಾಸ್ ಜಾರ್ ಬೇಕಿತ್ತು. ಬಟ್ ಅದು ಕ್ಯಾಪ್ ಇರೋದು ಏನಾಗುತ್ತೆ, ಅದು ಮೆಟಲ್ ಕ್ಯಾಪು. ಅದನ್ನು ಯೂಸ್ ಮಾಡ್ತಾ ಬಂದರೆ ಒಂದು ಸ್ವಲ್ಪ ಯೂಸ್ ಮಾಡಿದ್ರು ಒಂದು 3-4 ಟೈಮ್ಸು ಅದೇನಾಗುತ್ತೆ ಅಂದರೆ ತುಕ್ಕಿಡಿಯೋಕ್ಕಾಗುತ್ತೆ. ಅದೊಂದು ಅದಕ್ಕೋಸ್ಕರ ಅದು ಕೂಡ ನಂಗೆ ಇಷ್ಟ ಆಗಲಿಲ್ಲ. ನನಗೆ ಗ್ಲಾಸ್ದು ಓಕೆ, ಬಟ್ ಲಿಡ್ ಬಂದು ವುಡ್ಡಲ್ಲಿ ಅಥವಾ ಗ್ಲಾಸಲ್ಲೇ ಇದ್ದರೂ ಪರವಾಗಿಲ್ಲ ಅಂತ ನೋಡ್ತಾ ಇದ್ದೀನಿ ಅವನಿಗೆ. ಬಟ್ ಎಲ್ಲೂ ಸಿಗ್ತಾ ಇಲ್ಲ. ಆನ್ಲೈನಲ್ಲಿ ಇದೆ, ಬಟ್ ಕ್ವಾಲಿಟಿ ಹೇಗಿರುತ್ತೋ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನೋಡ್ತೀನಿ ಇನ್ನೊಂದು ಎರಡು ಕಡೆ ಸ್ವಲ್ಪ ಟ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಯಾವುದೂ ತೊಗೊಳ್ಳಿಲ್ಲ. ಈ ವಿಡಿಯೋನ ಕೊನೆ ತನಕ ನೋಡಿ, ನಾನು ಏನೇನು ಶಾಪ್ ಮಾಡಿದೆ ಅಂತ ಪ್ರತಿಯೊಂದನ್ನು ನಾನು ಕೊನೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಬರ್ತಾ ಇವತ್ತು ಎಷ್ಟು ಮರಗಳು ಬಿದ್ದಿತ್ತು ರೋಡಲ್ಲಿ ಅಂದರೆ ಯಪ್ಪ ಮೈಸೂರಲ್ಲಿ. ಯಾಕಂದರೆ ಇದೆಲ್ಲ ಅವಾಗ ತುಂಬ ಹಳೇ ಮರಗಳಲ್ವ, ತುಂಬ ವರ್ಷಗಳಾಗಿದೆ ಈ ಮರಗಳಿಗೆ. ಆದ್ದರಿಂದ ಇವತ್ತು ಅಂತೇನು ಗಾಳಿ ಬಂದಿರಲಿಲ್ಲ ಅಂತ ನಮ್ಮ ಕಡೆ, ಬಟ್ ಈ ಕಡೆ ಗಾಳಿ ಇತ್ತು ಅನಿಸುತ್ತೆ. ತುಂಬ ಅಂದರೆ ತುಂಬ ಮರಗಳು ಬಿದ್ದಿತ್ತು. ಬಟ್ ಏನನ್ಸುತ್ತೆ ಅಂದರೆ ಈಗ ಮೈಸೂರಲ್ಲಿ ಯಾರ್ಯಾರು ಸ್ವಲ್ಪ ಬೈಕಲ್ಲಿ ಓಡಾಡ್ತೀರಾ ಮಳೆ ಟೈಮಲ್ಲೆಲ್ಲ ಸ್ವಲ್ಪ ಕಮ್ಮಿ ಮಾಡಿ ಈ ಸರೌಂಡಿಂಗು. ಯಾಕಂದರೆ ಇಲ್ಲಿ ಯಾವಾಗಲೇ ಮಳೆ ಬಂದರೂ ಇತ್ತೀಚೆಗಂತೂ ನಾನು ನೋಡ್ತಿರೋ ಪ್ರಕಾರ ಇಲ್ಲಿ ಮರಗಳು ಬೀಳ್ತಾನೆ ಇದೆ ಮೈಸೂರಲ್ಲಿ. ಆದಷ್ಟು ಮಳೆ ಟೈಮಲ್ಲಿ ಬೈಕಲ್ಲಿ ಓಡಾಡೋರು ಎಸ್ಪೆಷಲಿ ಹುಷಾರಾಗಿ ನೋಡ್ಕೊಂಡು ಓಡಾಡಿ ಅನ್ನೋದೊಂದು ನನ್ನ ಕನ್ಸನ್ ಅಷ್ಟೇ.
ಈಗ ತಾನೇ ಸಿಟಿಯಿಂದ ಬಂದ್ವಿ. ಯಪ್ಪ ಎಷ್ಟು ಮಳೆ ಇದೆ ಸಿಟಿನಲ್ಲಿ ಅಂದರೆ ಸಖತ್ ಮಳೆ ಇದೆ ಇವತ್ತು. ಹಂಗೋ ಹಿಂಗೋ ಬಂದ್ವಿ ಮನೆಗೆ. ಇವನಿಗೆ ರೈನ್ ಕೋಟ್ ತಂದಿದ್ವಿ. ನನಗೆ ಡೌಟ್ ಇದೆ, ಬಟ್ ಯೂನಿಫಾರ್ಮ್ ಮೇಲೆ ಹಾಕಿದ್ರೆ ಟೈಟ್ ಆಗುತ್ತಾ, ಲೂಸಾಗಿರ್ಬೇಕಲ್ವ ಅಂತ ಹೇಳಿ. ಅದಕ್ಕೆ ಒಂದು ಸತಿ ಯೂನಿಫಾರ್ಮ್ ಮೇಲೆ ಹಾಕಿ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಹಾಕ್ತಿದ್ದೀವಿ. ಯಾಕಂದರೆ ಈ ರೈನ್ ಕೋಟ್ಗಳು ವರ್ಷ ವರ್ಷ ತೊಗೊಳಕ್ಕಾಗೋದಿಲ್ಲ. ಯಾಕಂದರೆ ಈಗ ಒಂದು 2 ತಿಂಗಳು ಯೂಸ್ ಮಾಡ್ತೀವಿ, ಆಮೇಲೆ ಮತ್ತೆ ಎತ್ತಿಟ್ಬಿಡ್ತೀವಲ್ವಾ. ಸೊ ಕರೆಕ್ಟ್ ಸೈಜ್ ತಂದರೆ ಅನ್ನೆಸೆಸರಿ ವೇಸ್ಟ್ ಅನಿಸುತ್ತೆ ನನಗಂತೂ ಮನಿ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿರಲಿ ಅಂತಲೇ ನೋಡ್ಕೊಂಡು ತೊಗೊಂಡು ಬಂದ್ವಿ. ಆದರೂ ಇನ್ನೊಂದು ಸತಿ ಕ್ರಾಸ್ ಚೆಕ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಹಾಗೆ ಇವತ್ತು ಏನೇನು ತಂದೆ ಅಂತಲೂ ಕೂಡ ನಿಮ್ಗಳ ಜೊತೆ ನಾನು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಕರೆಕ್ಟಾಗಿದೆಲ್ಲ ಬಂಗಾರ? ಲೂಸ್ ಆಗಿದೆ.
ನೋಡಿ ಮಕ್ಳಿಗೆ ಈ ಥರ ಬಂದಿದೆ ಈಗ ರೈನ್ ಕೋಟು ಹೊಸ್ದಾಗಿ, ಪ್ಯಾಂಟ್ ಬೇರೆ ಶರ್ಟ್ ಬೇರೆ ಥರ. ಲಾಸ್ಟ್ ಟೈಮು ಫುಲ್ ಲೆಂತ್ ತಂದ್ಬಿಟ್ಟಿದ್ದೆ, ಈ ಸತಿ ಅದಕ್ಕೆ ಈ ಥರ ತೊಗೊಂಡು. ಈಗ ತಾನೇ ಬಂದ್ವಿ. ನನಗೆ ಆ ಮಳೆನಲ್ಲಿ ಅಲ್ಲಿ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ, ನಿಮ್ಗಳ ಜೊತೆ ತೋರ್ಸೋಕ್ಕೂ ಆಗಲಿಲ್ಲ. ಬಟ್ ನಾನು ಏನೇನು ಶಾಪ್ ಮಾಡ್ಕೊಂಡು ಬಂದೆ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಫಸ್ಟು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗಿಗೆ ಅಲ್ಲಿ crockery sale ನಿಜವಾಗ್ಲೂ ಚೆನ್ನಾಗಿದೆ. ಯಾಕಂದರೆ ನಾನು ಸಿಟಿನಲ್ಲೂ ಕೂಡ ಕಂಪೇರ್ ಮಾಡಿದೆ, ಅದೇ ಥರ ಪ್ಲೇಟ್ಸ್ಗಳನ್ನ ಕೇಳಿ, ಮತ್ತು ಇದನ್ನು ಕೂಡ ನಾನು ಸಿಟಿನಲ್ಲಿ ಕೇಳಿದೆ. ಅಲ್ಲಿ ಪ್ರೈಸ್ಗೂ ಇಲ್ಲಿ ಪ್ರೈಸ್ಗೂ ಕಮ್ಮಿ ಇದೆ. ಅಲ್ಲಿಗೂ ಇಲ್ಲಿಗೂ ಒಂದು 30 to 50 rupees ಅಂತೂ ನಿಮಗೆ ಕಮ್ಮಿ ಖಂಡಿತ ಬೀಳುತ್ತೆ. ಮತ್ತು ಇದು ರ್ಯಾಪರು, ಇದು ವಾರ್ಡ್ರೋಬ್ಗಳಿಗೆ ಮತ್ತು ನಿಮಗೆ ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಇದು. ಇದ್ರ ರೇಟ್ ಬಂದು ನಾನು ಕ್ರಾಕರಿ ಸೇಲಲ್ಲಿ ತೊಗೊಂಡಿದ್ದು ಇದನ್ನು. ಅಲ್ಲಿ ತೊಗೊಳೋದಕ್ಕೂ ಸಿಟಿಲಿ ತೊಗೊಳೋದಕ್ಕೂ ಇದಕ್ಕೆ ನನಗೆ 50 ರುಪೀಸ್ ಕಮ್ಮಿ ಇದೆ. ನಾನು ಕೇಳಿ ಹೇಳ್ತಾ ಇದ್ದೀನಿ ನಿಮಗೆ, ಅದಕ್ಕೋಸ್ಕರನೇ. ಇದು ಕೂಡ ಅಷ್ಟೇ, ನಾನು ಕೊಟ್ಟಿದ್ದು ಎಷ್ಟು 120 ರುಪೀಸ್ ಅಷ್ಟೇ ಇದಕ್ಕೆ. 120 ರುಪೀಸ್ ಏನೋ ಕೊಟ್ಟೆ. ನಿಮಗೆ ಸಿಟಿನಲ್ಲಿ ಇದು 145 ಅಥವಾ 150 ಏನೋ ಹೇಳಿದ್ರು. ಇದನ್ನು ಕೂಡ ಚೆನ್ನಾಗಿದೆ. ಮತ್ತು ಇದೊಂದು ಮೋಲ್ಡ್ ತೊಗೊಂಡು ಬಂದೆ. ಈ ಮೋಲ್ಡ್ ಚಾಕ್ಲೇಟ್ ಮೋಲ್ಡು, ಬಟ್ ನಾನು ಏನಕ್ಕೆ ತಂದೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅದಕ್ಕೋಸ್ಕರ ಅಂತಲೇ ತೊಗೊಂಡು ಬಂದೆ. ಇದು ತುಂಬ ಹುಡುಕ್ತಾ ಇದ್ದೆ ನಾನು, ಆನ್ಲೈನಲ್ಲಿ ನೋಡಿದ್ದೆ, ಬಟ್ ಆನ್ಲೈನಲ್ಲಿ ಸೈಜ್ ಗೊತ್ತಾಗಲ್ಲ ನನಗೆ. ಪರ್ಟಿಕ್ಯುಲರ್ ಆಗಿ ಇದೇ ಸೈಜ್ ಬೇಕಿತ್ತು. ಆನ್ಲೈನಲ್ಲಿ ನನಗೆ ಅಷ್ಟು ಕರೆಕ್ಟಾಗಿ ಸೈಜ್ ಗೊತ್ತಾಗಲ್ಲ, ದೊಡ್ಡದೇನಾದರೂ ಆಗ್ಬಿಟ್ರೆ ಅಂತ ಹೇಳಿ ನಾನು ಶಾಪ್ ಮಾಡಿರಲಿಲ್ಲ ಯಾವುದೇ ಆನ್ಲೈನಲ್ಲೂ. ಇಲ್ಲಿ ನನಗೆ ಕರೆಕ್ಟ್ ಸೈಜ್ ಸಿಕ್ತು, ಅದಕ್ಕೋಸ್ಕರ ಇದೊಂದು ತಗೊಂಡು ಬಂದೆ. ಬಟ್ ಇದು ಏನಕ್ಕೆ ಅಂತ ತಂದೆ ಅಂತಂದರೆ ಚಾಕ್ಲೇಟ್ ಮಾಡೋದಕ್ಕಂತೂ ಅಲ್ಲ, ನಾನು ಮನೆಯಲ್ಲಿ ಎಣ್ಣೆ ಯಾವುದೇ ಥರದ ಬೇಕ್ ಕೂಡ ಮಾಡೋದಿಲ್ಲ. ಬಟ್ ಇದೇನಕ್ಕೆ ತಂದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಅದೆಲ್ಲ ಮುಗಿಸ್ಕೊಂಡು ನಾನು ಇದಕ್ಕೆ ಹೋದ್ವಿ, ಸಿಟಿನಲ್ಲಿ ಏನದು ಲಕ್ಷ್ಯ ಅಂತ ಹೇಳಿ ಅಂಗಡಿ. ಆಲ್ಮೋಸ್ಟ್ ನಾನು ಜಾಸ್ತಿ ಅಲ್ಲೇ ಶಾಪ್ ಮಾಡೋದು, ಏನಾದರೂ ಬೇಕು ಮನೆಗೆ ಐಟಮ್ಗಳು ಅಂತಂದರೆ. ಯಾಕಂದರೆ ಅಲ್ಲಿ ಕ್ವಾಲಿಟಿ ಚೆನ್ನಾಗಿರುತ್ತೆ, ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಕ್ವಾಲಿಟಿ ವೈಸ್ ನೋಡೋಕೆ ಹೋದಾಗ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಹಾಕೋದಕ್ಕೆ ಒಂದು ಸ್ವಲ್ಪ ಬಾಕ್ಸ್ ಬೇಕಿತ್ತು, ಒಂದು ನಾಲ್ಕೇ ನಾಲ್ಕಿತ್ತು ಡ್ರೈ ಫ್ರೂಟ್ಸು. ಇನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ಇಡಬೇಕಿತ್ತು, ಯಾವಾಗ್ಲೂ ಫ್ರಿಜ್ಜಲ್ಲಿಟ್ಟು ಡೈರೆಕ್ಟಾಗಿ ಕೊಡಬೇಕಿತ್ತು. ಅದಕ್ಕೋಸ್ಕರ ಅದಕ್ಕೆ ಅಂತ ಈ ಥರದೊಂದು 4 ಬಾಕ್ಸ್ಗಳು ತೊಗೊಂಡೆ.
ಇಲ್ಲಿಗೆ ಬಟ್ಟೆ ಹಾಕೊಂಡು ಬರೋದು ಫಸ್ಟ್.
ಮತ್ತೆ ಈಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ವಾ, ನನ್ನ ಮಗನಿಗೆ ಲಂಚ್ ಬಾಕ್ಸ್ ಬೇಕಿತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಲಾಸ್ಟ್ ಟೈಮ್ ತೊಗೊಂಡಿದ್ದು ಇದಾಗಿತ್ತು, ಅದಕ್ಕೆ ಬೇರೆ ಥರ ನೋಡೋಣ ಅಂತ ಹೋಗಿದ್ವಿ, ತೊಗೊಂಡು ಬಂದ್ವಿ. ನನ್ನ ಮಗ ತುಂಬ ಇದೇ ಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದಾನೆ. ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತಿದು. ಫಸ್ಟ್ ಅಲ್ಲೇ ನೋಡಿದ್ದು, ಬೇರೆ ಅಂಗಡಿನಲ್ಲಿ ಎಲ್ಲ ಕಡೆ ನೋಡಿದ್ವಿ, ಬಟ್ ಎಲ್ಲೂ ಸ್ಯಾಟಿಸ್ಫೈಡ್ ಆಗಲಿಲ್ಲ ಇದ್ರಷ್ಟು. ಏನು ಹೇಳ್ತಾರೆ ಅಲ್ವಾ, ಫಸ್ಟ್ ಟೈಮ್ ಎಲ್ಲಿ ನೋಡ್ತೀವಿ ಅಲ್ಲೇ ಇಷ್ಟ ಆಗೋದು ಅಂತ, ಆ ರೀತಿ. ಇದು 2 ಕಂಪಾರ್ಟ್ಮೆಂಟ್ ಬರುತ್ತೆ. ನೀವೇನಾದರೂ ಗ್ರೇವಿ ಏನು ಹಾಕಬೇಕು ಅಂತಂದ್ರೂ ಇಲ್ಲೇ ಹಾಕ್ಬೋದು. ಲೀಕೇಜ್ ಪ್ರೂಫ್ ಕೂಡ ಇರುತ್ತೆ, ಇದು ಲೀಕ್ ಆಗೋದಿಲ್ಲ. ಮತ್ತು ಒಳಗಡೆ ಸ್ಟೀಲ್ ಇದೆ. ಈಗ ಮಕ್ಳುಗಳಿಗೆ ಪ್ಲಾಸ್ಟಿಕಲ್ಲೆಲ್ಲ ಏನಪ್ಪ ಊಟ ಕೊಡೋದು ಅಂತಂದ್ರೆ ಸ್ಟೀಲ್ ಇದೆ. ನನ್ನ ಮಗಂಗೆ ಇನ್ನೊಂದು ಏನಕ್ಕೆ ಇಷ್ಟ ಆಗಿ ಇದೇ ಬೇಕು ಅಂತ ಹಠ ಮಾಡ್ದ ಅಂತಂದರೆ ಈ ಪರ್ಟಿಕ್ಯುಲರ್ಗೋಸ್ಕರ, ಇದಕ್ಕೋಸ್ಕರ ಈ ಬಾಕ್ಸ್ನ ತಗೊಂಡಿದ್ದಾನೆ ಅವನು. ಇಲ್ಲಿ ಸ್ಪೂನ್ಗೆ ಅಂತ ಸಪ್ರೇಟ್ ಕಂಪಾರ್ಟ್ಮೆಂಟ್ ಇದೆ, ಈ ಥರ ಅಂತ ಹೇಳಿ. ಬೇರೆದ್ರಲ್ಲಿ ಬೇರೆ ಥರ ಇತ್ತು, ಸೆಲೋ ಕಂಪ್ನಿ, ಮಿಲ್ಟನ್ ಕಂಪ್ನಿಲೆಲ್ಲ ಬೇರೆ ಥರ ಇತ್ತು. ಬಟ್ ಅವ್ನಿಗೆ ಇದೇ ಬೇಕು ಅಂತ ಹೇಳಿ ಇದನ್ನೇ ತಗೊಂಡ. ತುಂಬ ಎಷ್ಟು ಕೊಟ್ವಿ ಇದಕ್ಕೆ?
800, 820 ಹೇಳಿದ್ರು, ಫೈನಲಾಗಿ 800.
800 ರುಪೀಸು, 1000 ರುಪೀಸು. ಬಟ್ ಅಲ್ಲಿ ಆಫರ್
ಅದ್ರ MRP ಬಂದು 1200 ಚಿಲ್ಲರೆ ಐತೆ.
ಇದ್ರ MRP ಬಂದೇ 1200 ಇದೆ ಇದ್ರದ್ದು.
1200.
ಬೆಂಟೋ ಕಂಪ್ನಿದಿದು 1000 ಇಲ್ಲ ಇಲ್ಲ 1030 ಇದೆ MRP ಬಂದು. ಅವ್ರು ನಮಗೆ 800ಗೆ ಹಾಕೊಟ್ರು.
800.
ನೋಡೋಣ ಅದು ಎಷ್ಟು ದಿನ ತೊಗೊಂಡೋಗ್ತಾರೆ ಅಂತ ಗೊತ್ತಿಲ್ಲ. ಈ ಮಕ್ಳುಗಳಿಗಂತೂ ಏನೇ ತಗೊಂಡ್ರು ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಮತ್ತು ತುಂಬ ಹುಡುಕಿ ಹುಡುಕಿ ತೊಗೊಂಡು ಬಂದಿದ್ದು ಇದನ್ನು ನಾನು, ಆಯಿಲ್ ಡಿಸ್ಪೆನ್ಸರ್. ಇದು ಆನ್ಲೈನಲ್ಲಿ ಇದೆ, ಬಟ್ ಆನ್ಲೈನಲ್ಲಿ ಹೇಗಿರುತ್ತೋ ಏನಿರುತ್ತೋ ನನಗೆ ಆನ್ಲೈನಲ್ಲಿ ಈ ಥರ ನೋಡಿ ಮುಟ್ಟಿ ತೊಗೊಳಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ, ಡೈರೆಕ್ಟ್ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕಿಂತ. ಅದಕ್ಕೋಸ್ಕರ ತುಂಬ ಹುಡುಕ್ತೆ, ತುಂಬ ಅಂಗಡಿಲಿ 1 ಲೀಟರ್ಸ್ ಇದೆ, ನಿಮ್ಗೆ ಎಲ್ಲ ಅಂಗಡಿನಲ್ಲೂ 1 ಲೀಟರ್ ಸಿಗುತ್ತೆ. ಬಟ್ ಅದು ತುಂಬ ಉದ್ದ ಇರುತ್ತೆ 1 ಲೀಟರ್ದು. ಮೊದಲೇ ಗ್ಲಾಸ್ ಅಲ್ವಾ, ಬಿದ್ದರೆ ಅರ್ಧ ಲೀಟರ್ ಸ್ವಲ್ಪ ಈ ಥರ ಚಿಕ್ಕದು ಅನಿಸುತ್ತೆ ಅಂದ್ಬಿಟ್ಟು ಈ ಥರ ತೊಗೊಂಡು ಬಂದೆ. ಇದು ಈ ಥರ ಬರುತ್ತೆ ನೋಡಿ, ಇದು ಕೂಡ ಚೆನ್ನಾಗಿದೆ. ಇದಕ್ಕೆ ಇದೊಂದು ತೊಗೊಂಡು ಬಂದೆ ಅರ್ಧ ಲೀಟರ್. ಮತ್ತೆ ಇದೊಂದು ತೊಗೊಂಡು ಬಂದೆ ಮಗ್ಗು. ಮನೇಲಿ ಮಗ್ಗು ಇನ್ನೇನು ಬ್ರೇಕ್ ಆಗಕ್ಕೆ ಬಂದಿದೆ, ಅದಕ್ಕೋಸ್ಕರ ಮಗ್ ತೊಗೊಂಡು ಬಂದೆ. ಇವತ್ತು ಚೆನ್ನಾಗಿದೆ ಅಲ್ವಾ, ಎಷ್ಟು ಎಲಿಗೆಂಟ್ ಲುಕ್ಕಲ್ಲಿದೆ ಇದು. ಇದು ಕೂಡ ರಾಕ್ಸ್ ಕಂಪ್ನಿದು. ಇಬ್ರಿಗೂ ಒಂದೇ ಥರ ತೊಗೊಂಡು ಬಂದ್ವಿ ನಾನು, ಅವ್ರಿಗೆ ಮತ್ತೆ ನನಗೆ ಇಬ್ರಿಗೂ ಒಂದೊಂದು ಪೀಸ್ ತೊಗೊಂಡು ಬಂದೆ. ಅದು ಕೊಡಿ ಅದು. ನಾನು ಈ ಥರ ಮಗ್ಗು ಅಥವಾ ಏನೇ ತೊಗೊಂಡ್ರು ಇಬ್ರಿಗೂ ಒಂದೇ ಥರ ತೊಗೊತೀನಿ.
ಸಿ, ಚೆನ್ನಾಗಿದೆ ಅಲ್ವಾ? ಯಾರು ಇದೇ ಥರ ಒಂದೇ ಥರ ಹೋಗಿ ತೊಗೊತೀರಾ ಗಂಡ ಹೆಂಡ್ತಿರ್ಗೆ, ನಾವಿಬ್ರು ಕಪಲ್ಸ್ಗಳು ಇದೇ ಥರ ತೊಗೊತೀವಿ ಅಂತ ಅನ್ನೋರು ಕಮೆಂಟ್ ಮಾಡಿ ನನಗೆ, ಯಾರ್ಯಾರು ತೊಗೊತಾರೆ ಅಂತ. ಆ್ಯಸ್ ಯೂಶ್ವಲ್ ಆಗಲೇ ಹೇಳ್ದಾಗೆ ಈಗ ರೈನಿ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ, ರೈನ್ ಕೋಟ್ ಒಂದು ತೊಗೊಂಡು ಬಂದೆ. ಸೊ ಇಷ್ಟು ಇವತ್ತಿನ ಶಾಪಿಂಗ್. ಬಟ್ ಮಳೆ ಇದ್ದಿದ್ದ ಕಾರಣದಿಂದ ಇನ್ನೂ ಒಂದಷ್ಟು ಐಟಮ್ಗಳು ತೊಗೊಳಕ್ಕಾಗಲಿಲ್ಲ. ನನಗೆ ಇನ್ನೊಂದು ಏನು ಗೊತ್ತಾ ನನ್ನ ಪ್ರಾಬ್ಲಮ್ಮು, ಒಂದೇ ಕಡೆ ಒಂದೇ ಸತಿ ತೊಗೊಳಕ್ಕೆ ಹೋಗಲ್ಲ. ನನಗೆ ಒಂದಷ್ಟು ವೆರೈಟೀಸ್ ನೋಡಬೇಕು, ಒಂದು 5 ಥರ ಒಂದು 10 ಥರ ನೋಡಬೇಕು, ಅದ್ರಲ್ಲಿ ಒಂದೆರಡು ಫಸ್ಟ್ ಫೈನಲ್ ಮಾಡಿ ಅದ್ರಲ್ಲಿ ನೆಕ್ಸ್ಟು ಒಂದು ಫೈನಲ್ ಮಾಡುವಂಥದ್ದು ನಾನು. ಅದೊಂದು ಬ್ಯಾಡ್ ಹ್ಯಾಬಿಟಾ ಗುಡ್ ಹ್ಯಾಬಿಟಾ ಗೊತ್ತಿಲ್ಲ, ಬಟ್ ಮೊದಲು ನಾನು ಯಾವ ಬಟ್ಟೆ ತೊಗೊಳ್ಳಿ, ನೀವು ಏನೇ ತೊಗೊಂಡ್ರು ನಂದು ಅದೇ ಪ್ರಾಬ್ಲಮ್ಮು. ಒಂದು ಸತಿ ಹೋಗ್ಬಿಟ್ಟು ತಕ್ಷಣ ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಇದು ಇನ್ನೊಂದಷ್ಟು ವೆರೈಟೀಸ್ ನೋಡಿ ಫಸ್ಟ್ ನೋಡಿದ್ದಕ್ಕೆ ಬೇಕಾದ್ರೆ ಬಂದು ಫೈನಲೈಸ್ ಮಾಡ್ತೀನಿ, ಬಟ್ ಒಂದೇ ಸತಿ ನೋಡಿದ ತಕ್ಷಣ ಫೈನಲೈಸ್ ಮಾಡಲ್ಲ. ಇಟ್ಸ್ ಏನು ನಂದು ಏನು ಹೇಳಬೇಕು ಅಂತ ಗೊತ್ತಿಲ್ಲ ನನಗೆ ಅದನ್ನು. ಈ ಜಸ್ಟ್ ಇವತ್ತಿಗೆ ಮಳೆ ಇದ್ದಿದ್ದ ಕಾರಣದಿಂದ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಈಗ ನೆಕ್ಸ್ಟು ಅಡುಗೆ ಪ್ರಿಪೇರ್ ಮಾಡಬೇಕು. ಇವತ್ತು ಅಡುಗೆಗೆ ಏನು ಮಾಡ್ತಿದ್ದೀನಿ ಗೊತ್ತಾ? ಮಟನ್ ಬಿರಿಯಾನಿ. ಇವತ್ತು ಸ್ಯಾಟರ್ಡೆ, ಬಟ್ ನಾವು ಸ್ಯಾಟರ್ಡೆ ನಮ್ಮ ಮನೆಯವ್ರು ತಿನ್ನೋದ್ರಿಂದ ಈವ್ನಿಂಗಲ್ಲಿ ಇವತ್ತು ಮಟನ್ ಬಿರಿಯಾನಿ ಮಾಡಬೇಕು. ಈಗ ಟೈಮ್ ಆಗ್ತಾ ಬರ್ತಿದೆ. ಮಟನ್ ಬಿರಿಯಾನಿ ಮಾಡಿ ನಿಮ್ಮ ಜೊತೆ ಸಿಗ್ತೀನಿ ಆಮೇಲೆ. ನೋಡಿ, ಈಗ ಆಲ್ರೆಡಿ ಅದು ತಂದಿರೋ ಬಾಕ್ಸ್ಗಳು ನನಗೆ 1/4 kg ಹಿಡಿಯುತ್ತಾ ಅಂತ ಡೌಟ್ ಇತ್ತು.
ಇನ್ನೂ ಜಾಸ್ತಿ ಹಿಡಿತದೆ.
ಜಾಸ್ತಿನೇ ಹಿಡಿಯುತ್ತೆ, ಇನ್ನೂ ಇಲ್ಲ, ಕರೆಕ್ಟಾಗಿ ಆಗುತ್ತೆ ಅನಿಸುತ್ತೆ.
ಇನ್ನೂ ಹಿಡಿತದೆ ಕಣೆ.
ಹಾಂ,
ಇನ್ನೂ ಹಿಡಿತದೆ, ಇನ್ನೂ 100 ಗ್ರಾಮ್ ಹಿಡಿತದೆ. ಹ್ಞೂ.
ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ನನಗಂತೂ ಇಷ್ಟ ಆಯಿತು. ಯಾರ್ಯಾರಿಗೆ ಇಷ್ಟ ಆಯಿತು ಕಮೆಂಟಲ್ಲಿ ತಿಳಿಸಿ ನನಗೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.